ನೀವು ಇಲ್ಲಿಗೆ ಬಂದಿದ್ರೆ ನಮ್ಮ ಬಾಡಿಗೆಗೆ? ಹ್ಞೂ ಅಕ್ಕ, ಇಲ್ಲಿಗೆ ಬಂದಿದ್ದೀವಿ. ಏನು ಮಾಡ್ತೀಯ, ನನ್ನ ಗಂಡ ಇಂಥ ಕೆಲಸ ಮಾಡಿದ್ನಲ್ಲ, ಅದಕ್ಕೇ ಇಲ್ಲೇ ಬಂದು ಬಾಡಿಗೆಗೆ ಇಲ್ಲೇ ಇದ್ದೀವಿ. ಏನು ಮಾಡೋದು, ದರಿದ್ರದವ್ರ ಸವಾಸಕ್ಕೆ ಹೋಗಬಾರ್ದು. ಇಲ್ಲೇ ಇದ್ರೂ ಹಂಗೆ ಈಕೆಣ ಇನ್ನು ನನ್ನ ಗಂಡನ್ನ ನನ್ನ ಮಗನೇ ಕಣಮ್ಮ ಒಟ್ಟು ಬಿಟ್ಟಾಳು ಮದುವೆ ಆಗಿದ್ದು ನಿಜ. ನಾವು ಬೇಕಾದ್ರೆ ಸಪೋರ್ಟ್ ಮಾಡ್ತೀವಿ ನಿನಗೆ. ಅಲ್ಲ ಹುಡುಗಿ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ನನ್ನ ಮಗ ಬೋಲ್ ಒಳ್ಳೆ ಕಣಮ್ಮ, ನನ್ನ ಮಗಳಿಗೆ ಡೈವರ್ಸ್ ಕೊಟ್ಲು. ನನ್ನ ಮಂಡೆ ಅವಳು ಎಲ್ಲಿ ಬಂದ್ಲು ಏನೋ ನನ್ನ ಮಗನ ಜೀವನ ಹಾಳು ಮಾಡೋಕ್ಕೆ ಹಾಳು ಮಾಡಿ ಬೆಂಕಿ ಇಕ್ಕಿದ್ಲು. ಬಂದು ಯಾರೋ ಸಿಕ್ತಾ ಅಂತ ಹೇಳಿ ಡೈವರ್ಸ್ ಕೊಟ್ಟು ಹೋದ್ಲು ಕಣಮ್ಮ. ಅದಕ್ಕೆ ಕಣಕ್ಕ ಚೆನ್ನಾಗಿ ಅನುಭವಿಸ್ಲಿ ಅಂತ ನನ್ನ ಗಂಡನ ಎಲ್ಲೂ ಕಳ್ಸಲ್ಲ. ಇವಾಗ ಇಲ್ಲೇ ಮನೆ ಮಾಡ್ಕೊಂಡು ಇಲ್ಲೇ ಇದ್ದೀವಿ. ಅವರು ಊಟ ಮಾಡಿಕ್ಕಾರಿಲ್ಲ, ನೋಡ್ಕೊಂಬರ್ ಯಾರೂ ಇಲ್ಲ ಅಂತ ಹೇಳಿ ಹೋಗಿದ್ರಂತೆ. ಅದಕ್ಕೆ ಅವ್ರಿಗೂ ಇವಾಗ ಬುದ್ಧಿ ಬಂದೈತಿ. ನಾನು ಸರಿಯಾಗಿ ಬುದ್ಧಿ ಕಲ್ಸಿದ್ದೀನಿ, ಅಪ್ಪ ನಮ್ಮಮ್ಮಿಗೆಲ್ಲ ಹೇಳ್ತೀನಿ ಅಂದೆ. ಅದಕ್ಕೆ ಬೇಡ, ನನ್ನ ಮರ್ಯಾದೆ ಹೋಗುತ್ತೆ, ಹೇಳ್ಬೇಡ ಅಂತಂದರು. ಸ್ವಲ್ಪ ಹೆದ್ರಿಕೆ ಅಂತಾರೆ ನಮ್ಮ ಅಪ್ಪ ನಮ್ಮ ಅಮ್ಮಗೆ. ಹಾಂ, ಅವ್ರು ಯಾಕಂದರೆ ಸರಿಯಾಗಿ ಅವಾಗ ಎಲ್ಲನ ಬೈದಿದ್ರು. ಅದಕ್ಕೆ ನಮ್ಮ ಅಪ್ಪ ನಮ್ಮ ಅಮ್ಮಗೆ ಹೆದರಿಕೆ ಮಾಡೋದ್ರಿಂದನ ಅವ್ರು ಅವಾಗ ಬೇಡ ಬೇಡ ಅಂತಂದರು. ಅದಕ್ಕೆ ಅವರು ಹೋಗಿಲ್ಲ. ಆನಂದ್ ಮುಂಡೇರು ಬರಂಗೆ ಇವಾಗ ಮಾಡ್ಕೊಂಬಕ್ಕೆ ಏನೆಲ್ಲ ಪ್ರಯತ್ನ ಪಡ್ತಾ ಇದ್ದಾರೆ. ಮಾತಾಡ್ಸಕ್ಕೆ ಹೋಗೋದು, ಹಂಗೆ ಹಿಂಗೆ ಅಂತ ಅಂಬೋದು, ಅದು ಇದು ಹೇಳ್ಕೊಡೋದು, ಹಂಗೆಲ್ಲ ಮಾಡ್ತಾಯಿದ್ದಾರೆ. ಹ್ಞೂ ಮಾಡ್ತಾರೆ, ಅದು ಇದು ಹೇಳ್ಕೊಡ್ತಾರೆ, ಅದು ಇದು ಮಾತಾಡೋದು ಅದೆಲ್ಲ ಮಾಡ್ತಾರೆ. ಅವ್ರ ತಗೆ ಭಾಳ ಹುಷಾರಾಗಿರ್ಬೇಕಣಮ್ಮ. ಹ್ಞೂ ಬೋಲು ಒಳ್ಳೆಯರಲ್ಲ ಅವರು, ಭಾಳ ಹುಷಾರಾಗಿದ್ದರೆ ಮಾತ್ರ. ಹ್ಞೂ ಒಳ್ಳೆಯರಲ್ಲ ಅವರು, ಇನ್ನೇನೇನು ಅವ್ರು ಒಳ್ಳೆಯರಲ್ಲ ಅವರು.
ಅಕ್ಕ, ಅವಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕಣಕ್ಕ. ನೀನು ಇಲ್ಲಿ ಬಂದಿರೋದು ಒಳ್ಳೇದೇ ಆಯಿತು. ನಾವು ನಿನಗೆ ಸಪೋರ್ಟ್ ಮಾಡ್ತೀವಿ. ನೀನು ಅಂಥವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ಯಾವುದೇ ಕಾರಣಕ್ಕೂ ನಿನ್ನ ಗಂಡ ಅವಳ ಹತ್ರ ಹೋಗ್ಬಾರ್ದು ಮತ್ತೆ. ಹಂಗೆ ಇಕ್ಕೋಬೇಕು, ಹಂಗೆ ಬುದ್ಧಿ ಕಲಿಸ್ಬೇಕು.
ಹಂಗೆ ನಾನು ಹೇಳಿರೋದು ಸರಿಯಾಗಿ ಹೇಳಿದ್ದೀನಿ. ಇಲ್ಲಿ ನೋಡಿಲಿ, ನೀನೇನಾದ್ರೂ ಇನ್ನೊಂದು ಪಟ್ಟು ಹೋಗಿದೀಯ ಅಂದ್ರೆ ಸರಿ ಹೋಗೋದಿಲ್ಲ ನೋಡು ಅಂತ ಹೇಳಿ ಹೇಳಿದ್ದೀನಿ. ಹೋಗಲ್ಲ, ಹೋಗೋದಂತೂ ಹೋಗಲ್ಲ. ನನ್ನ ಮುಂದೆ ಏನಾದರೂ ಮಾಡ್ತಿರ್ತಾರೆ ಅಷ್ಟೇ. ಹ್ಞೂ ಏನಾದ್ರೂ ಅದು ಇದು ಹೇಳೋದು ಮಾತಾಡೋದು ಅಂಥವೆಲ್ಲ ಮಾಡಿ ಏನಾನ ಪ್ಲ್ಯಾನ್ ಮಾಡಿ ಕರೆಸ್ಕೊಂಬಕ್ಕೆ ನೋಡ್ತಿರ್ತಾರೆ.
ಅಲ್ಲ, ಅವ್ರು ಏನಾದರೂ ಮಾಡ್ಕೊಂಡು ಹಾಳಾಗಿ ಹೋಗ್ಲಕ್ಕ, ನಾವು ನಿನಗೆ ಸಪೋರ್ಟ್ ಮಾಡ್ತೀವಿ. ನೀನು ಇಲ್ಲೇ ದುಡ್ದು ಇವಳ ಕಣ್ಣೆದುರಿಗೇ ಅವ್ರ ಕಣ್ಣೆದುರಿಗೆ ನೀವು ಗಂಡ ಹೆಂಡ್ತಿ ಇಬ್ಬರು ಚೆನ್ನಾಗಿರ್ಬೇಕಕ್ಕ, ಚೆನ್ನಾಗಿರ್ಬೇಕು. ಅಲ್ಲ, ಇವ್ರಿಗೆ ಬುದ್ಧಿ ಬೇಡವ ಒಂದು ಜೀಟ ನಾನು ಇವ ಅಣ್ಣಗೆ.
ಏನು ಮಾಡೋಣ, ಒಂದಿಟ್ಟು ಅಂತಾನೆ ಇವನು ಇಟ್ಕೊಂಡು ಕಾಪ್ರ ಮಾಡಿದ್ರೆ ಮಾತ್ರ. ನಾನೆಲ್ಲ ಬುದ್ಧಿ ಕಲಿಸ್ತೀನಿ ಸುಮ್ಕಿರು. ಹ್ಞೂ ಹೋಗ್ಲಿ, ಎಲ್ಲ ನಾನು ಕೆಲಸ ಆಯಿತು ಏನಾಯಿತು ಮಾಡ್ಕೊಂಡ್ ಬಂದ್ರೇನೆ ಸಾಲ ಐತೆ ನನ್ನ ಮಗನೇ ಸಾಲದಾರ ಒದ್ಮುತ್ತಾರೆ ಅಂತ. ಅಪ್ಪ ನಮ್ಮಮ್ಮ ಯಾವ ದುಡ್ಡು ಕೊಡ್ಸೇವ್ರಿ. ಹ್ಞೂ ಯಾರು ತಗೋಣ 2 ಲಕ್ಷನ ಅವ್ರಿಗೆ ಕೊಡಬೇಕು. ನಮ್ಮ ಅಪ್ಪ ನಮ್ಮಗೆ ಹೇಳ್ಬಿಟ್ರೆ ಏನಿಲ್ಲ. ಅದಕ್ಕೆ ಹೇಳಿದ್ದೀನಿ ಅಪ್ಪ ಅಮ್ಮಗೆ ಹೇಳ್ತೀನಿ ಅಂತ. ಅದಕ್ಕೆ ಹೇಳ್ಬೇಡ ಹೇಳ್ಬೇಡ ಅಂತ ಹೇಳ್ಯಾರ, ಮರ್ಯಾದೆ ಹೋಗುತ್ತೆ ಅಂತ ಹೇಳಿ. ಮಗನೇ ಕಣಮ್ಮ ಇವನು, ಇವಳನ್ನ ಮದುವೆ ಆಗಿದ್ಲವಳು. ಹ್ಞೂ ಮದುವೆ ಆಗಿ ಇವಾಗ ಇಲ್ಲದೆಲ್ಲ ಜಗಳ ತೆಗೆದು ಡೈವರ್ಸ್ ಕೊಟ್ಟು ಹೋಗಿರೋದು. ಹ್ಞೂ ಮದುವೆ ಆಗಿದ್ಲು ಕಣಮ್ಮ. ನೋಡಪ್ಪ ಹೆಂಗಿರ್ಬೋದಾಗಿತ್ತು, ಎಷ್ಟು ಒಳ್ಳೆ ಹುಡುಗ, ಜೀವನ ಹಾಳು ಮಾಡ್ಕೊಂಡವಳೆ ಅಂದಮೇಲೆ ಅವಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ಹ್ಞೂ ಬುದ್ಧಿ ಕಲಿಸ್ಲಿಲ್ಲ ಅಂದ್ರೆ ಆಗಲ್ಲ. ಹ್ಞೂ ಅವಳೇನೋ ಚೆನ್ನಾಗೆ ನರಳಬೇಕು, ಎಲ್ಲೂ ಕೆಲಸ ಸಿಗಬಾರ್ದು, ತಿಂಬಬೇಕು ಅಂತ ಅನ್ನ ಸಿಗಬಾರ್ದು, ಹಂಗಾಗ್ಬೇಕು, ಚೆನ್ನಾಗಿ ನರಳಬೇಕು. ಇಲ್ಲೇ ಬಂದ ಇದ್ದೀರೇನಮ್ಮ? ಹ್ಞೂನಕ್ಕ, ಇಲ್ಲೇ ಬಂದ ಇದ್ದೀವಿ. ಇವಾಗ ಇನ್ನೇನು ಮಾಡ್ತೀಯ, ಇವಾಗ ನನ್ನ ಗಂಡ ಇಂಥ ಕೆಲಸ ಮಾಡ್ಯವನೆ ಅಂತಂದಮೇಲೆ ಇನ್ನೇನು ಮಾಡೋದು? ಹ್ಞೂ ನಾವಂತಾಗ ಅವ್ರಂತಾಗಿದ್ರೆ ಸರಿ ಹೋಗಲ್ಲ ಅಂತ ಅದಕ್ಕೆ ಬಂದು ಇಲ್ಲೇ ಇದ್ದೀವಿ ಕಣಕ್ಕ.
ಹ್ಞೂ ಹೇಳು, ಒಳ್ಳೆ ಕೆಲಸ ಮಾಡಿದೆ, ಸುಮ್ಮನೆ ಇಲ್ಲಿರು. ಹ್ಞೂ ನೋಡಿ ಇಂಥ ಲೌಡಿ ಮುಂಡೇರು ಈಗ ಅವ್ರು ಸರಿಯಾಗಿದ್ರು ನಿಂತ ಲೌಡಿ ಮುಂಡೇರು ಬಿಡಲ್ಲ, ಒಳ್ಳೆಯವರಲ್ಲ ಇವರು. ಅಕ್ಕ ತಂಗಿಯರು ಇಬ್ಬರಳು ಅವರೇನಿ. ಹ್ಞೂ ಬಂದು ಇಲ್ಲ ನೋಡಿ, ಏನಿಲ್ಲ, ನೀನೇ ಮೂಲ ಕೇಳ್ಬಿಡು, ಸರ್ ಸರಿಯಾಗಿ ಹೋಗಳು, ಕೇಳಬೇಡ ಅವರವ. ಅದಕ್ಕೆ ನೀನು ಅವನು ಸಪೋರ್ಟ್ ಮಾಡ್ತೀನಿ ಕಣಮ್ಮ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಹ್ಞೂ ನೀನೇನೇನು ಬೇರೆ ಹೇಳಲ್ಲ, ಇವಾಗ ನಾನು ಸಪೋರ್ಟ್ ಮಾಡ್ತೀವಿ, ನಾವು ಅವ್ರಿಗೆ ವಿರುದ್ಧವಾಗಿ ಇದ್ದೀವಿ. ಅಲ್ಲಿ ಹೊಡೆಯವ್ರು ನೋಡಿದ್ರೆ ನನಗೂ ಆಗಲ್ಲ ಇವಾಗ ಅಂತ ಹೇಳಿ ಹೇಳಿದ್ದೀನಿ. ಹ್ಞೂ ಅದಕ್ಕೆ ನಾವು ಸಪೋರ್ಟ್ ಮಾಡ್ತೀವಿ ಕಣ್ಲಸ್ಮಕ್ಕ, ಮಾಡ್ರಿ. ಹ್ಞೂ ಪಾಪ ಈ ಹುಡುಗಿಗೆ ಅನ್ಯಾಯ ಆದರೆ ಪಾಪ ಎಲ್ಲಿಂದನ ಬಂದು ಒಯ್ದಾರೆ, ನೀವು ಸಪೋರ್ಟ್ ಮಾಡಿರಿ. ಯಾರೂ ಇಲ್ಲ ಅಲ್ಲಿಂದ ಬಂದು ಒಯ್ದಾಳೆ, ಯಾರು ಇವಳಿಗೇನು ಸಪೋರ್ಟ್ ಮಾಡಲ್ಲ ಅಂತ ತಿಳ್ಕೊಬಿಟ್ಟಾರ ಅವರು. ಏನಿಲ್ಲ, ಹ್ಞೂ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ನೀವು.
ಕಲಿಸ್ತೀವ ಇಲ್ಲ ನೋಡ್ತಿರು ಅಕ್ಕ, ನಾನು ಸಪೋರ್ಟ್ ಮಾಡ್ತೀನಕ್ಕ, ನೀನು ಏನು ಬೇಕಾದರೂ ಮಾಡಕ್ಕ. ಹ್ಞೂ ಅವ್ರಿಗೆ ಮಾತ್ರ ಸರಿಯಾಗಿ ಬುದ್ಧಿ ಕಲಿಸ್ಬೇಕಷ್ಟೇ. ನಾನು ಸಪೋರ್ಟ್ ಮಾಡ್ತೀನಿ ನಿನ್ಗೆ, ಅದೇನಾಗುತ್ತೋ ಆಗಲಿ ನೋಡೋಣ.
ಸರಿ ಆಯಿತು ಕಣಪ್ಪ, ನೀನು ನನಗಿಷ್ಟೊಂದು ಸಪೋರ್ಟ್ ಮಾಡ್ತಾ ಇದೀಯ ಅಂದಮೇಲೆ ನಾನು ಅವಳಿಗೆ ಬುದ್ಧಿ ಕಲಿಸ್ತೀನಿ. ಬರಲಿ ಇಲ್ಲಿ ಯಾತ್ಕ ನಾನು ಬರಲಿ. ಹ್ಞೂ ಅಲ್ಲ, ನಿಮ್ಮಂಥ ಒಳ್ಳೆ ಮನೆ ಬಿಟ್ಟು ಒಳ್ಳೆ ಹುಡುಗ, ನೀವೆಲ್ಲ ಒಳ್ಳೆಯವರು, ಇಂಥವ್ರಿಗೆ ಮೋಸ ಮಾಡಿಬಿಟ್ಟು ಬಂದವಳಲ್ಲ, ಎಷ್ಟು ಅನುಭವಿಸ್ಬೇಕು ಅವಳು, ಎಷ್ಟು ಪಶ್ಚಾತ್ತಾಪ ಪಡಬೇಕು, ಹಂಗೆ ಮಾಡ್ತೀನಿ. ಹ್ಞೂ ಮತ್ತು ಫಸ್ಟು ನಿನ್ನ ಗಂಡ ಹೋಗಬಾರ್ದು, ಮಾತಾಡಿಸ್ಬಾರ್ದು, ದುಡ್ಡು ಕಾಸು ಕೊಡಬಾರ್ದು. ಹಾಗಾದರೆ ಮಾತ್ರ ಹೇಳ್ದಂಗೆ ಕೇಳ್ತಾರೆ. ಹ್ಞೂ ಏನು ಅವನ್ನ ನಿನ್ನ ಗಂಡನ್ನ ಭದ್ರವಾಗಿ ಇಕ್ಕೋಬೇಕು. ನನ್ನ ಮಗನಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ನಿನ್ನ ಗಂಡಗೂ. ಅವನಿಗೆ ಒಂದೀಟನ ಮರ್ಯಾದೆ ಬೇಡವಿ. ನಾವು ಹೆಂಗೆ ಇಕ್ಕೊಂಡಿದ್ವಿ ಗೊತ್ತಿ? ಏ ನಮ್ಮ ಮನೆಯಂಗೆ ನಾವು ತಂದು ಹಾಕೋದೇ ಇರ್ತಿರ್ಲಿಲ್ಲ, ನಮ್ಮ ಮನೆಯಂಗೆ ನಾವು ನೋಡ್ಕೊಂಡಂಗೆ ಇರ್ತಿರ್ಲಿಲ್ಲ, ಎಲ್ಲೂ ಹೋಗ್ತಿರ್ಲಿಲ್ಲ ಕಣಮ್ಮ. ಹ್ಞೂ ಅವಳಾಗಿ ಅವಳೆಲ್ಲ ಇದು ಮಾಡಿದ್ಲು, ಇವನು ಮನೆಯಾಗೆ ಕುತ್ಕೊಂಡಿದ್ರೆ ಇಲ್ಲದೆಲ್ಲ ಸಮಸ್ಯೆಗಳು ಅಂತೇಳಿ ಸುಮ್ಮನೆ ಕೆಲ್ಸಕ್ಕೆ ಕಳಿಸ್ದ. ಹ್ಞೂ ನಮ್ಮ ಮನೆಯಾಗ ನಾವು ಹೆಂಗೆ ನೋಡ್ಕೊಂಡ್ವಿ ಗೊತ್ತಿ? ಯಾರು ನೋಡ್ಕೊಂಬಲ್ಲ ಹಂಗೆ ನೋಡ್ಕೊಂತಿದ್ವಿ. ನಾವಿಲ್ಲ ನನ್ನ ಸೊಸೆನ ಕೆಲ್ಸಕ್ಕೆ ಕಳಿಸಿಲ್ಲ, ಹಂಗೆ ನೋಡ್ಕೊಂತ ಇದ್ವಿ. ಮೂವರಿದ್ರೆ ಮೂವರು ಸೊಸೆರ್ನು ನಾವು ಆಸೆಗೆ ಹೋಗ್ರಮ್ಮ ಅಂತ ನಾವು ಯಾವತ್ತೂ ಹೇಳಿಲ್ಲ. ಈಗ ಏಳನೇನೆ ಇಲ್ಲ ಹುಡಿ ಒಳ್ಳೆಳಲ್ಲ ಅಂತಲೇ ಏಳಿಗೆ ಏಳಿರೋದು ನಾವು ಕೆಲ್ಸಕ್ಕೆ ಹೋಗು ಅಂತ ಹೇಳ್ತಾರಮ್ಮ. ಕೆಲ್ಸಕ್ಕೆ ಹೋಗು ಅಂತ ಹೇಳಿ, ಕೆಲ್ಸಕ್ಕೆ ಹೋಗು ಅಂತ ಹೇಳಿದ ತಕ್ಷಣ ಕೆಲ್ಸಕ್ಕೆ ಹೋಗೋರೆಲ್ಲ ಹಿಂಗೆ ಮಾಡ್ತಾರೆ. ಹ್ಞೂ ಹಸಿಲೆಲ್ಲ ರೇಖಮ್ಮ ಎಲ್ಲರೂ ಹೋಗಲ್ವಿ, ಗನ್ವಾ ಹೋಗುತ್ತೆ, ಗನ್ವಾ ದುಡ್ಡು ಮಾಡ್ಕೊಂಡೈತೆ, ಗನ್ವಾಗ ಒಡವೆ ಮಾಡಿಸ್ಕೊಂಡೈತೆ, ನೆಕ್ಲೆಸ್ ಮಾಡಿಸ್ಕೊಂಡೈತೆ, ಹಾಂ ಎಂಥ ಸೇನಕ್ಕೆ ಎಲ್ಲ ಮಾಡಿಸ್ಕೊಂಡೈತೆ. ಕೆಲ್ಸಕ್ಕೆ ಹೋಗಿ ಇವತ್ತು ಬುದ್ಧಿವಂತಿಕೆಯಿಂದ ದುಡ್ಡು ಕುಡಿಕೊಂಡು ಹೆಂಗೆ ಮಾಡ್ತಾರೆ ಅಂತಾರೆ ನೋಡಿ. ಬುದ್ಧಿ ಬೇಡವಿ ಅವಳಿಗೆ. ಬುದ್ಧಿ ಇಲ್ಲ, ಬುದ್ಧಿ ಇರೋಳಾಗಿದ್ರೆ ಹಿಂಗ್ಯಾಕೆ ಮಾಡಾಳ್ತಾಗ? ಹ್ಞೂ ಎಲ್ಲ ನಿಮ್ಮ ಸಪೋರ್ಟ್ ಎಲ್ಲ ಐತೆ ಅಂದ್ರೆ ನನಗೆ ಇನ್ನೂ ಧೈರ್ಯ ಬಂತು. ನನಗೊಂಥರ ಭಯ ಆದಂಗೆ ಆಗ್ಬಿಟ್ಟಿತ್ತು. ಊರು ಬಿಟ್ಟು ಬೇರೆ ಬಂದೆ, ಇಲ್ಲಿ ಯಾರೂ ಗುರುತು ಪರಿಚಯ ಇಲ್ಲ, ಏನಿಲ್ಲ. ಯಾವುದೋ ಒಂದು ಬಾಡಿಗೆ ಮನೆ ಸಿಕ್ತು, 4,000 ಅಂದರು ದೊಡ್ಡ ಮನೆ ಅಂತ ಹೇಳೋದಕ್ಕೆ, ಅದಕ್ಕೆ ಬಿಡು 4,000 ಆದರೂ ಆಗುತ್ತೆ ಅಂತೇಳಿ ಬಂದಿದ್ದೀನಿ. ಹೆಂಗೆ ಮಾಡೋಣಪ್ಪ, ಇಲ್ಲಿ ಯಾರು ಪರಿಚಯ ಇಲ್ಲ ಏನಿಲ್ಲ ಅಂತ ಅನ್ಕೊಂತಿದ್ದೆ.
ಹೆದರಿಕೆ ಬಿಡಕ್ಕ, ನಾವು ಒಯ್ದೀವಿ. ನಿನಗೇನೇ ಸಹಾಯ ಬೇಕಿದ್ರು ನಮ್ಮನ್ನು ಕೇಳು, ನಿನಗೇನು ಬೇಕಿದ್ರು ನಮ್ಮನ್ನು ಕೇಳು, ಸರಿನಾ? ನಾವು ಮಾಡಿಕೊಡ್ತೀವಿ. ಹೆದರಿಕೆ ಬಿಡಕ್ಕ, ನೀನು ಹೆದರಿಕೆ ಬಿಡ.
ಸರಿ ಆಯ್ತು ಕಣಪ್ಪ, ನೀವೆಲ್ಲ ಇಷ್ಟೊಂದು ಸಪೋರ್ಟ್ ಮಾಡ್ತಾ ಇದ್ದೀರ ಅಂದಮೇಲೆ ನನಗೆ ಇವಾಗ ಒಂಥರ ಧೈರ್ಯ ಬಂದಂಗೆ ಆಗ್ತೈತೆ. ನನಗೆ ಒಂಥರ ಇಲ್ಲಿ ಏನು ಮಾಡೋದಪ್ಪ, ಏನೋ ತೊಂದರೆ ಅಂದರೆ ಅವ್ರೇನೋ ನನ್ನ ಮೇಲೆ ಜಗಳಕ್ಕೆ ಬಂದರೆ ನಾನು ಏನು ಮಾಡೋದಪ್ಪ, ಇವ್ರಾಗ ನನಗೆ ಯಾರೂ ಪರಿಚಯ ಇಲ್ಲ, ಏನು ಮಾಡೋದು ಎತ್ತ ಅಂತೇಳಿ ತುಂಬ ಯೋಚನೆ ಮಾಡ್ತಿದ್ದೆ. ಅಣ್ಣಯ್ಯನವ್ರು ಅದಕ್ಕೇನೋ ಹಂಗೆ ಅಂದರು, ನೀನೇನು ಹೆದರಿಕೆ ಬಿಡ ಕಣಕ್ಕ, ನಾವು ಏನು ಅಂಬೋದಿಲ್ಲ ಏನಿಲ್ಲ, ನಾವು ಅಲ್ಲೇ ಕೈ ಬಿಟ್ಟು ಸುಮ್ಮನಾಗಿದ್ದೀವಿ ಅವರಿಬ್ಬರನ್ನ, ಇನ್ನು ಮುಂದ್ಲದ ನೀನೇ ನೋಡ್ಕೆ ಅವ್ರಿಗೆ ನೀನೇ ಬುದ್ಧಿ ಕಲ್ಸ್ಕೆ ಅಂತಂದರು ಅವ್ರ ಅಣ್ಣಯ್ಯನವ್ರು. ಅದಕ್ಕೆ ಆದ್ರೂ ಈ ಊರಾಗೆ ನನಗೆ ಯಾರು ಪರಿಚಯ ಇಲ್ಲ ಏನಿಲ್ಲ, ಹೆಂಗಪ್ಪ ಮಾಡೋದು ಅನ್ನಿಸ್ತಿತ್ತು.
ನಮ್ಮ ಸಪೋರ್ಟ್ ಯಾವಾಗಲೂ ಇರುತ್ತೆ ಅಕ್ಕ, ನೀವೇನಾದರೂ ಮಾಡಿರಿ, ನಾನು ನಿನಗೆ ಸಪೋರ್ಟ್ ಮಾಡ್ತೀನಿ. ಒಟ್ನಲ್ಲಿ ಅವಳಿಗೆ ಬುದ್ಧಿ ಕಲಿಸ್ಬೇಕು, ಚೆನ್ನಾಗಿ ನರಳಬೇಕು.
ಅನಿಲ ಸಪೋರ್ಟ್ ಮಾಡ್ತಾ ಇದ್ದಾನೆ ಅಂದರೆ ನೀನೇನು ಹೆದರಿಕೆ ಬೇಡ ಕಣಮ್ಮ. ಅವನಿಗೂ ತುಂಬ ಸಿಟ್ಟು ಬಂದ್ಬಿಟ್ಟೈತಿ. ಅವನಂತೂ ಎಲ್ಲೋಡು ಅವಳನ್ನ ನೋಡ್ಬಿಟ್ರೆ ಕೆಂಡ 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 ಆಡ್ದಂಗೆ ಆಡ್ತಾನೆ. ಅವಳನ್ನ ನೋಡೋಕ್ಕಾಗಲ್ಲ, ಬೆಂಕಿ ನೋಡಿರ್ ನೋಡೋದನು ಅವಳನ್ನಂತೂ ನೋಡಲ್ಲ ಅವನು ಹಂಗೆ. ಭಾಳ ಸಿಟ್ಟು ಬಂದ್ಬಿಟ್ಟೈತೆ. ಅಯ್ಯಪ್ಪ, ಅವಳನ್ನ ಕಂಡುಬಿಟ್ರೆ ಏನು ಮಾಡೋಣ ಅನ್ನಿಸ್ತೈತೆ ಅವನಿಗೆ. ಅವಳು ಎಷ್ಟು ಹೇಳಿದ್ರು ಕೇಳಲಿಲ್ವಲ್ಲ, ಅದಕ್ಕೇನೆ ಭಾಳ ಬೇಜಾರಾಗ್ಬಿಟ್ಟೈತೆ ಅವನಿಗೆ. ಲಸ್ಮಕ್ಕ ಯಾವ ಗಂಡಸ್ತಾನೆ ನೋಡ್ಕೊಂಡು ಸುಮ್ಮನಿರ್ತಾನೆ ಹೇಳಿ, ನನ್ನ ಮಗ ಆಗಲಿ ಇನ್ಯಾರೇ ಆಗಲಿ ಯಾರೂ ಸುಮ್ಕಿರಲ್ಲ. ಅದಕ್ಕೆ ನಾವು ಇವಳಿಗೆ ಸಪೋರ್ಟ್ ಮಾಡ್ತೀವಿ ಅಷ್ಟೇ. ಊರಿಂದ ಊರಿಗೆ ಬಂದಿರ್ಬೋದು, ಆದ್ರೆ ನಾವಂತೂ ನಿನಗೆ ಸಪೋರ್ಟ್ ಮಾಡ್ತೀವಮ್ಮ. ನೀನೇನು ತಲೆ ಕೆಡಿಸ್ಕೋಬೇಡ, ನೀನು ಸುಮ್ಮನೆ ನಿನ್ನ ಪಾಡಿಗೆ ನೀನು ಧೈರ್ಯವಾಗಿರೋದು ಕಲಿ. ನಿನ್ನ ಗಂಡನ್ನ ನೀನು ಭದ್ರವಾಗಿ ಇಕ್ಕೆ ಕಲಿ ಅಷ್ಟೇ. ಅವಳಿಗೆ ಏನಿದ್ರು ನಾವು ಬುದ್ಧಿ ಕಲಿಸ್ತೀವಿ. ನೋಡಿದ್ರಲ್ಲ ವೀಕ್ಷಕರೇ, ಊರಿಂದ ಊರಿಗೆ ಬಂದಿದ್ದೀನಿ, ಯಾರೂ ಪರಿಚಯ ಇಲ್ಲ ಏನಿಲ್ಲ, ಹೆಂಗಪ್ಪ ಮಾಡೋದು ಅಂತೇಳಿ ತುಂಬ ಯೋಚನೆ ಆಗಿತ್ತು. ಇವರೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂದಮೇಲೆ ನನಗೊಂಥರ ಇವಾಗ ಧೈರ್ಯ ಬಂದಂಗೆ ಆಯಿತು ನಿಜವಾಗ್ಲೂ. ಏನು ಮಾಡೋದಪ್ಪ ಅನ್ನಿಸ್ತಿತ್ತು ನನಗೆ, ಏನು ಮಾಡಬೇಕೋ ಏನೋ. ಆಮೇಲೆ ನನ್ನ ಗಂಡ ಮತ್ತೆ ಅವಳಿಂದಲೇ ಹೋದರೆ ನಾನು ಇಲ್ಲಿ ಒಬ್ಬಂಟಿ ಆಗ್ಬಿಡ್ತೀನಿ, ನಮ್ಮವರು ತಮ್ಮವರು ಅಂಬರು ಯಾರೂ ಇಲ್ಲ ಇಲ್ಲಿ ಅನ್ನಿಸ್ತಾ ಇತ್ತು. ಅದಕ್ಕೆ ಇವಾಗ ಒಂಥರ ಹೆಂಗೋ ಧೈರ್ಯ ಬಂತು. ಅನಿಲ ಸಪೋರ್ಟ್ ಮಾಡ್ತಾ ಇದ್ದಾನೆ, ಇವರೆಲ್ಲ ನನಗೆ ಸಪೋರ್ಟಾಗಿ ಇದ್ದಾರೆ ಅಂತಂದರೆ ಅವಳಿಗೆ ವಿರುದ್ಧವಾಗಿ ಜನ ಜಾಸ್ತಿ ಇದ್ದಾರೆ, ನಾನು ಅವಳಿಗೆ ಬುದ್ಧಿ ಕಲಿಸ್ಬೋದು, ನನ್ನ ಗಂಡನ ನಾನು ಚೆನ್ನಾಗಿ ನನ್ನ ಹತ್ರನೇ ಇಟ್ಕೋಬೋದು ಅನ್ನಿಸ್ತೈತೆ ಇವರೆಲ್ಲ ಸಪೋರ್ಟ್ ಮಾಡ್ತಾ ಇರೋದ್ರಿಂದ. ನೋಡ್ತಾ ಇರ್ರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪೇ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.